Guys, good morning ಎಲ್ಲರಿಗೂ. Welcome back to my day 62 out of 100 day vlogging challenge. Guys, ನೀವು ನೋಟಿಸ್ ಮಾಡ್ಬೋದು, ಇವತ್ತು ನಾನು ಬೇರೆ ಔಟ್ಫಿಟ್ ಹಾಕೊಂಡಿದ್ದೀನಿ. ಅಂದರೆ ಇವತ್ತು ಸ್ಕೂಲ್ಗೆ ಹೋಗೋ ಥರ ಶೂ ಬೇರೆ ಹಾಕೊಂಡ್ಬಿಟ್ಟಿದ್ದೀನಿ. ಕಾಲೇಜಲ್ಲಿ ಶೂ ಕಂಪಲ್ಸರಿ ಮಾಡೋರೆ, ಸುಮ್ಮನೆ ಏನಕ್ಕೆ ಜಗಳ, ಅದು ಬೇಡ ಇದು ಬೇಡ, ಹಂಗೆ ಹಿಂಗೆ ಕನ್ವರ್ಸೇಷನ್ ಬೇಡ ಅಂತ ಶೂ ಹಾಕೊಂಡ್ಬಿಟ್ಟಿದ್ದೀನಿ. ಆ್ಯಂಡ್ ಬೆಂಗಳೂರಲ್ಲಿ ಫುಲ್ಲು ಕೋಲ್ಡ್ ಇರೋ ಕಾರಣ ತುಂಬ ಚಳಿ ಚಳಿ ಇದೆ ಆ್ಯಂಡ್ ಫಾಗ್ ಇದೆ. ಅದಕ್ಕೋಸ್ಕರ ಮಿನಿ ಜಾಕೆಟ್ ಹಾಕೊಂಡಿದ್ದೀನಿ. ಆ್ಯಂಡ್ ಹೋಗೋಣ ಗೈಸ್, ಬನ್ನಿ ಕಾಲೇಜ್ಗೆ.
All set guys. Finally ಇವತ್ತಿನ ಕಾಲೇಜಿಗೆ ರೆಡಿ ಆಗಿ ಇವಾಗ ಕಾಲೇಜ್ ಹೋಗ್ತಾ ಇದೀವಿ. ಸೊ ನಾವು ತಗೊಂಡಿರುವ ಗ್ರೆನಾರೋ J13 Pro, J15 Pro model ಮರ್ತ್ಬಿಟ್ಟಿದ್ದೀನಿ. So ನಾವು ತಗೊಂಡಿರೋ ಮೈಕಲ್ಲಿ ವಾಯ್ಸ್ ರಿಡಕ್ಷನ್ ಏನೋ ಸ್ವಲ್ಪ ಕೆಟ್ಬಿಟ್ಟಿದೆ ಗೈಸ್. ವಾಯ್ಸ್ ರಿಡ್ಯೂಸ್ ಆಗ್ತಾ ಇಲ್ಲ, ಬ್ಯಾಕ್ಗ್ರೌಂಡ್ ವಾಯ್ಸ್ ಎಲ್ಲ ಬರ್ತಾ ಇದೆ. ಅಂದರೆ ಪಬ್ಲಿಕಲ್ಲಿ ಬರೋ ಡಿಸ್ಟರ್ಬೆನ್ಸ್ ಎಲ್ಲ ರೆಕಾರ್ಡ್ ಆಗ್ತಾಯಿದೆ. ಏನೋ ಪ್ರಾಬ್ಲಮ್ ಆಗಿದೆ ಮೈಕಲ್ಲಿ ಗೈಸು. ಮೈಕಲ್ಲಿ ಏನಕ್ಕೆ ಪ್ರಾಬ್ಲಮ್ ಆಗಿದೆ ಅಂದರೆ ನಾವು ನೆಕ್ಸ್ಟ್ ಲೆವೆಲ್ ಯೂಸ್ ಮಾಡಿಬಿಟ್ಟಿದ್ದೀವಿ, ಡಿಫ್ರೆಂಟಾಗಿ ಯೂಸ್ ಮಾಡಿಬಿಟ್ಟಿದ್ದೀವಿ, ಹೆಂಗೆ ಬೇಕಂಗೆ ಉಜ್ಜಿಬಿಟ್ಟಿದ್ದೀವಿ. ಸೊ ಅದು ಕೆಟ್ಟೋಗಿದೆ ಅನ್ಕೊತೀನಿ. ಸೊ ಕಾಲೇಜ್ ಹೋಗ್ಬೇಕಂದ್ರೆ ಸ್ವಲ್ಪ ಜಲ್ದಿ ರೆಡಿಯಾಗಿ ಬಂದಿದೆ. ಟ್ರಾಫಿಕ್. Vlog ಸ್ಟಾರ್ಟ್ ಮಾಡ್ತಾ ಮಾಡ್ತಾ ನಮ್ಮ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಕಾಲೇಜ್ಗೆ ಹೋಗ್ತಾ ಇದ್ದೆ. ಆ್ಯಂಡ್ ವ್ಲಾಗ್ನ ಕಂಟಿನ್ಯೂ ಮಾಡೋದೇ ಮರ್ತೋಗ್ಬಿಟ್ಟೆ. ಸೊ ರೈಟ್ ನಾವು ಕಾಲೇಜ್ ಹೋಗ್ತಾ ಇದೀವಿ ಗೈಸ್. ಸೊ ಬೇಸಿಕಲಿ ಡೈಲಿ ನಾನು ಕಾಲೇಜ್ಗೆ ಲೇಟ್ ಆಗ್ತಿದೆ, ಬಟ್ ಇವತ್ತು ನಮ್ಮ ಫ್ರೆಂಡು ಲೇಟ್ ಆಗಿದ್ದಾನೆ due to traffic. So college ಮುಗಿಸ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ guys. Guys, I am gonna meet you at evening 3:30 PM. Bye bye. So ಇವತ್ತಿನ ಕಾಲೇಜ್ ಮುಗಿಸ್ಕೊಂಡು ಡೈರೆಕ್ಟ್ ಮನೆ ಕಡೆ ಹೋಗ್ತಾ ಇದ್ದೀವಿ. ರೈಟ್ ನಾವು ನಾವಿವತ್ತು 4:30ಗೆ ಕ್ಲಾಸಿಂದ ಆಚೆ ಬಂದಿದ್ದೀವಿ, ಕಾಲೇಜಿಂದ ಆಚೆ ಬಂದಿದ್ದೀವಿ ಗೈಸ್. ಇವತ್ತು ಕಾಲೇಜ್ಗೆ ಕ್ರಿಕೆಟ್ ಆಡಿದ್ವಿ, ಬಟ್ ರೆಕಾರ್ಡ್ ಮಾಡಿಲ್ಲ. ಆ್ಯಂಡ್ ಇವಾಗ ನಮ್ಮ ಕಾಲೇಜ್ ಫ್ರೆಂಡ್ಸ್ ಹೋಗ್ತಿದ್ದಾರೆ ಆ್ಯಂಡ್ ನಾನು ಹೋಗ್ತೀನಿ ಗೈಸ್ ಮನೆಗೆ. ಗೈಸ್, ಇವತ್ತು ಮನೆಗೆ ಹೋದ್ಮೇಲೆ ಒಂದು ಕ್ರೇಜಿ ಬಿಸ್ಕೆಟ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಮನೆಗೆ ಹೋಗಿ ರೀಚ್ ಆದಮೇಲೆ ಸಿಗ್ತೀನಿ ಗೈಸ್. ನಾನು ಬೆಳಗ್ಗೆ vlog ಸ್ಟಾರ್ಟ್ ಮಾಡುವಾಗ ನಾನು ಹೇಳಿದೆ ಮೈಕ್ ವರ್ಕ್ ಆಗಲ್ಲ, ಸುಳ್ಳಲ್ಲ. ಆ್ಯಕ್ಚುಲಿ ಮೈಕ್ ವರ್ಕ್ ಆಗ್ತಾಯಿಲ್ಲ, ಮೈಕಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಆಗ್ತಾಯಿಲ್ಲ. ಸೊ ಮನೆಗೆ ಹೋಗಿ ನೋಡ್ಬೇಕು ಯಾವ ಥರ ಪ್ರಾಬ್ಲಮ್ ಇದೆ ಅಂತ. Let's see guys.
So ಇವತ್ತಿನ ಬ್ಲಾಗಲ್ಲಿ ನಾನು ಎಲ್ಲ ಥರ ಬಿಸ್ಕೆಟ್ನ ಮಿಕ್ಸ್ ಮಾಡಿ ಒಂದು ಸಿಂಗಲ್ ಬಿಸ್ಕೆಟ್ನ ಪ್ರಿಪೇರ್ ಮಾಡಬೇಕು. ಅದು ಹೇಗಿರುತ್ತೆ ಅಂತ ಬನ್ನಿ ನೋಡೋಣ.
ಸೊ ಬೇಸಿಕಲಿ ಕಾಲೇಜ್ ಮುಗಿಸ್ಕೊಂಡೇ ಬಂದಿದ್ದೀವಿ. ಆ್ಯಂಡ್ ಇವತ್ತೊಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ. ಅದು ಫುಡ್ ಎಕ್ಸ್ಪೆರಿಮೆಂಟ್. ಎಕ್ಸ್ಪೆರಿಮೆಂಟ್ ಅನ್ನೋದು ಬದಲು ಒಂಥರ ಡಿಫ್ರೆಂಟ್, ನಿಜವಾಗ್ಲೂ ಕ್ರೇಜಿ ಗೈಸ್. ಅದು ಎಲ್ಲ ಥರ ಬಿಸ್ಕೆಟ್ಸ್ ಇದೆ ನನ್ನ ಹತ್ರ, ಒಂದು 5 to 6 biscuits ಇದೆ. ಸೊ ಅದನ್ನೆಲ್ಲ ಮಿಕ್ಸ್ ಮಾಡಿ ಮೆಲ್ಟ್ ಮಾಡಿ ಒಂದು ಸಿಂಗಲ್ ಬಿಸ್ಕೆಟ್ನ ರೆಡಿ ಮಾಡಬೇಕು. ಸೊ ಬನ್ನಿ ಹೋಗೋಣ, ಟೈಮ್ ವೇಸ್ಟ್ ಮಾಡ್ತೀರಾ, let's go. ನನ್ನ ಹತ್ರ ಟೋಟಲ್ 1 2 3 4 5 6 6 ಬಿಸ್ಕೆಟ್ಸ್ ಇದೆ. ಸೊ ಅದನ್ನೆಲ್ಲ ಹಾಕಿ ಮೆಲ್ಟ್ ಮಾಡಿ ಯಾವ ಥರ ಬಿಸ್ಕೆಟ್ ಆಗುತ್ತೆ ಅಂತ ಬನ್ನಿ ನೋಡೋಣ. ಎಲ್ಲಕ್ಕಿಂತ ಫಸ್ಟ್ಲಿ ನಾನು ಎಲ್ಲ ಬಿಸ್ಕೆಟ್ನ ಮಿಕ್ಸ್ ಮಾಡ್ತೀನಿ ಗೈಸ್. ಎಲ್ಲ ಬಿಸ್ಕೆಟ್ನ ಮಿಕ್ಸ್ ಮಾಡ್ತೀನಿ. ಸೊ ಈಗ ಎಲ್ಲ ಥರ ತಂದಿರೋ ಬಿಸ್ಕೆಟ್ನೆಲ್ಲ ಸಪ್ರೇಟಾಗಿ ಪ್ಲೇಟಲ್ಲಿ ತೆಗ್ದಿಡ್ತಿದ್ದೀನಿ. ಆ್ಯಂಡ್ ತೆಗ್ದಿಟ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡಿ ಹಾಕೋಣ ಗೈಸ್.
ಗೈಸು, ಕಿಚನಲ್ಲಿ ಗ್ಯಾಸ್ ಆನ್ ಮಾಡಿದ್ದೀನಿ ಆ್ಯಂಡ್ ಇಲ್ಲಿ ನೀರು ಹಾಕಿದ್ದೀನಿ. ಸೊ ಫಟಾಫಟ್ ಬಿಸ್ಕೆಟ್ಸ್ನ ಹಾಕೋಣ ಬನ್ನಿ. ನೋಡಿ ಗೈಸ್, ಎಷ್ಟು ಥರ ಬಿಸ್ಕೆಟ್ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ, ಮೆಲ್ಟ್ ಆಗ್ತಾಯಿದೆ ಗೈಸ್. ಗೈಸು, ಚಾಕ್ಲೇಟ್ ಏನೋ ಸಖತ್ತಾಗಿ ಬರ್ತಿತ್ತು, ಬಟ್ ಬಿಸ್ಕೆಟ್ ನೋಡಿ ಯಾವ ಥರ ಬರ್ತೀನಿ ನೋಡೋಣ. ಗೈಸು, ಫೈನಲಿ ಬಿಸ್ಕೆಟ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ. ಸೊ ಕಲರ್ ಒಂಥರ ಈ ಥರ ಆಗಿದೆ, ನಿಜವಾಗ್ಲೂ ಡಿಫ್ರೆಂಟ್ ಆಗಿದೆ, ಇನ್ನೂ ಕರಗಿಲ್ಲ ಒಳಗಡೆ. ಗೈಸು, ಬಿಸ್ಕೆಟ್ನ ಮೆಲ್ಟ್ ಮಾಡಿದಾಗ ಬಿಸ್ಕೆಟು ಪ್ರಾಪರಾಗಿ ಮೆಲ್ಟ್ ಆಗಲ್ಲ. ಸೊ ಮೆಲ್ಟ್ ಆಗಿಲ್ಲ ಗೈಸ್, ನಾನು ಮಿಕ್ಸ್ ಮಾಡಿದೆ ಪ್ರಾಪರಾಗಿ, ಬಟ್ ಈ ಥರ ಆಗಿದೆ ಫೈನಲಿ. ರಾಗಿ ಮುದ್ದೆ ಥರ ಆಗಿದೆ ಗೈಸ್. ಆ್ಯಕ್ಚುಲಿ ಒಂದು ನಿಮಿಷ, ರಾಗಿ ಮುದ್ದೆ ಥರ ಆ್ಯಕ್ಚುಲಿ ಲುಕ್ ಕೊಡ್ತಾಯಿದೆ. ಸೊ ಫುಲ್ ಒಣಗಲಿ, ನಾನು ಕಾಲೇಜ್ ಹೋಗ್ತಾ ಇದ್ದೀನಿ ಆ್ಯಂಡ್ ಕಾಲೇಜಲ್ಲಿ ಒಣಗಿದ ಮೇಲೆ ನಮ್ಮ ಫ್ರೆಂಡಿಗೆ ರಿಯಾಕ್ಷನ್ ನೋಡೋಣ, ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ಗೈಸ್. ಇದೇ ತಟ್ಟೆಯಲ್ಲೇ ಬಿಸ್ಕೆಟ್ನ ಮಿಕ್ಸ್ ಮಾಡಿದೆ ಆ್ಯಂಡ್ ಇದೇ ತಟ್ಟೆ ಮೇಲೆ ಬಿಸ್ಕೆಟ್ನ ಒಂದೇ ಸಿಂಗಲ್ ಬಿಸ್ಕೆಟ್ನ ರೆಡಿ ಮಾಡಿದ್ದೀನಿ. ಸೊ ಎಲ್ಲ ಇನ್ನೂ ಪ್ರಾಪರಾಗಿ ಮಿಕ್ಸ್ ಆಗಿಲ್ಲ ನೋಡಿ, ಚೆಕ್ ಮಾಡಿ. ಸೊ ನಾನು ಟಚ್ ಮಾಡಲ್ಲ, ಫ್ರೆಂಡ್ಸಿಗೆ ತಿನ್ಸೋಣ, ಹೇಗಿರ್ತಂದ್ರೆ ನೋಡೋಣ. ಒಂದು ಬಿಸ್ಕೆಟ್ ತಿಂದಿರ್ತಾರೆ, ಎರಡು ಬಿಸ್ಕೆಟ್ ತಿಂತಾರೆ, but at a time 5 biscuit ತಿಂತಾರೆ ನಮ್ಮ ಫ್ರೆಂಡ್ಸು. ನೋಡೋಣ ನೆಕ್ಸ್ಟ್ ವ್ಲಾಗಲ್ಲಿ. ಗೈಸು, ಯಾರೇ ಆದರೂ ಒಂದು ಬಿಸ್ಕೆಟ್ ತಿಂತಾರೆ, ಎರಡು ಬಿಸ್ಕೆಟ್ ತಿಂತಾರೆ, but at a time 5 to 6 biscuit mix ಆಗಿರೋ ತಿಂತಾರ ಇಲ್ಲ. ಸೊ ಮುಂದಿನ ವ್ಲಾಗಲ್ಲಿ ನೋಡಿ. ಸೊ ಮುಂದಿನ ವ್ಲಾಗಲ್ಲಿ ನಮ್ಮ ಫ್ರೆಂಡ್ಸಿಗೆ ಆ ಬಿಸ್ಕೆಟ್ ತಿನ್ನಿಸ್ತೀನಿ ಆ್ಯಂಡ್ ಆ ಬಿಸ್ಕೆಟ್ ಹೇಗಿದೆ ಅಂತ ಹೇಳ್ತಾರೆ. ಅಲ್ಲಿ ತನಕ ಅದು ಕರಗಿ ಮೆಲ್ಟ್ ಆಗಿ ಅದು ಒಂಥರ ಸಾಲಿಡ್ ಆಗಬೇಕು ಗೈಸ್. ಇದು ಲಿಕ್ವಿಡ್ ಥರ ಇದೆ, ಸ್ವಲ್ಪ ಲಿಕ್ವಿಡ್ ಥರ ಇದೆ. ಸೊ ಅದು ಸಾಲಿಡ್ ಆಗೋ ತನಕ ಟೈಮ್ ಕೊಡೋಣ ಆ್ಯಂಡ್ ಸಾಲಿಡ್ ಆದಮೇಲೆ ನಮ್ಮ ಫ್ರೆಂಡಿಗೆ ಕೊಡೋಣ ಗೈಸ್. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope so ಇವತ್ತಿನ vlog ನಿಮ್ಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. See you in the next vlog guys, bye.